Hi friends, welcome back to my channel. ನಾನು ನಿಮ್ಮ ಅದಿತಿ ಭಟ್. ಈಗ ನಾವು ಮೂರೇ ಮೂರು ಸಾಮಗ್ರಿಗಳನ್ನು ಬಳಸಿ ಒಂದು ಸಿಹಿ ತಿಂಡಿಯನ್ನು ಮಾಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಪ್ಲೀಸ್. ಬನ್ನಿ ಈಗ ಇದನ್ನು ಹೇಗೆ ಮಾಡುವುದು ಅಂತ ನೋಡುವ. ಸಣ್ಣಗೆ ತುರಿದ ತೆಂಗಿನಕಾಯಿ 2 ಕಪ್ಪು, ಸಕ್ಕರೆ 1 ಕಪ್ಪು, ಚಿಟಿಕೆ ಉಪ್ಪು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಕ್ಕರೆ ಕರಗುವ ತನಕ 5 ನಿಮಿಷ ಹಾಗೆ ಬಿಡುವ. 5 ನಿಮಿಷ ಆದಮೇಲೆ ಇದಕ್ಕೆ 2 ಕಪ್ ಗೋಧಿ ಹಿಟ್ಟನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳುವ. ಇದಕ್ಕೆ ನೀರು ಹಾಕೋದು ಬೇಡ, ಸಕ್ಕರೆ ಕರಗಿರ್ತದಲ್ಲ ಅದರಲ್ಲೇ ಕಲಸಿಕೊಂಡ್ರೆ ಆಯಿತು. ಇದೊಂದು ರುಚಿಯಾದ ಸಿಹಿ ತಿಂಡಿ. ಇದನ್ನು ನಾವು ಹಬ್ಬದಲ್ಲಿ ಸಹ ಮಾಡ್ಬೋದು, ಇಲ್ಲಾಂದರೆ ಮನೆಗೆ ದಿಢೀರಾಗಿ ಗೆಸ್ಟ್ ಬಂದಾಗ ಸಹ ಬೇಗ ಮಾಡಿಕೊಡ್ಬೋದು, ಇಲ್ಲಾಂದರೆ ನಾವು ಸ್ಕೂಲಿಂದ ಮನೆಗೆ ಬಂದಾಗ ಸಂಜೆ ಸ್ನ್ಯಾಕ್ಸ್ ಥರ ಸಹ ಮಾಡಿಕೊಡ್ಬೋದು. ನನ್ನಮ್ಮ ನನಗೆ ಆಗಾಗ ಈ ಥರ ಮಾಡಿಕೊಡ್ತಾ ಇರ್ತಾರೆ. ಅದನ್ನೀಗ ಚೆನ್ನಾಗಿ ನಾದಿ ಚಪಾತಿ ಹಿಟ್ಟಿನ ಹದಕ್ಕೆ ತಂದು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳುವ. ಇದನ್ನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡುವ, ಸೈಡಲ್ಲಿ ಒಡೆಯದ ಹಾಗೆ ಪ್ರೆಸ್ ಮಾಡಬೇಕು. ಉಳಿದ ಎಲ್ಲ ಹಿಟ್ಟುಗಳನ್ನು ಕೂಡ ನಾವು ಒಮ್ಮೆಲೆ ಈ ಥರ ಮಾಡಿಟ್ಕೊಂಡ್ರೆ ನಮಗೆ ಮತ್ತೆ ಕರಿಲಿಕ್ಕೆ ಸುಲಭ ಆಗ್ತದೆ. ನಾವೀಗ ಎಲ್ಲವನ್ನು ಒಮ್ಮೆಲೆ ಹೀಗೆ ಮಾಡಿಟ್ಕೊಂಡಿದ್ದೇವೆ. ಈಗ ಎಣ್ಣೆಯನ್ನು ಬಿಸಿ ಮಾಡಿ ಈಗ ಇದರಲ್ಲಿ ಕರಿವ. ಇದನ್ನು ಫುಲ್ಲು ಗೋಲ್ಡನ್ ಬ್ರೌನ್ ಬರುವ ತನಕ ಕರಿವ. ನಾವು ಮೀಡಿಯಂ ಫ್ಲೇಮಲ್ಲಿ ಕರೆದ್ರೆ ಒಳಗಡೆ ಸಹ ಚೆನ್ನಾಗಿ ಬೇಯ್ತದೆ.
ಈಗ ಇದು ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ಇದು ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್ ಬಾಯ್.